Good morning, sir. My name is Ananda Masali, Bagalkot, Karnataka state. My mobile number is nine two four two four nine four seven seven zero. My WhatsApp number is double nine double zero nine one three eight six nine. ಬಹಳ ಮಂದಿಗೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂದ್ರೆ ಗೊತ್ತಿಲ್ಲ. ಬಹಳ ಮಂದಿಗೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅದಕ್ಕೇನಂತಾರಂದ್ರ ನೇರ ಮಾರುಕಟ್ಟೆ ಅಂತ ಹೇಳ್ತಾರ. ನೇರ ಮಾರುಕಟ್ಟೆ. ಈಗ ಸಾಮಾನ್ಯವಾಗಿ ನಾವು ಬಜಾರ್ನೊಳಗ ಮಾರ್ಕೆಟ್ನ್ಯಾಗ ಸಾಮಾನುಗಳನ್ನ ಹೇಗ ತಗೊಂಡ್ಬರ್ತೀವ್ರಪ್ಪ? ನಮ್ಮ ಮನೆಗೆ ಬಳಸ್ತಕ್ಕಂತ ಸಾಮಾನುಗಳನ್ನ ನಾವು ಯಾವ್ದೋ ಒಂದು ದೊಡ್ಡ ಅಂಗಡಿಗೆ ಹೋಗ್ತೀವಿ. ಅಲ್ಲೊಂಚೂರು ಸ್ವಚ್ಛ ಮಾಡಿಟ್ಟಿರ್ತಾರ, ಕ್ಲೀನ್ ಮಾಡಿಟ್ಟಿರ್ತಾರ, ಒಂದ್ ಸ್ವಲ್ಪ ರೇಟು ರೀಸನೇಬಲ್ ಇರ್ತದ ಅಂತ ತಿಳ್ಕೊಂಡು ನಾವು ಅಲ್ಲಿಗೆ ಹೋಗ್ತೀವಿ. ಹೋಗಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಒಂದು ತಿಂಗಳಿಗೆ ಆಗುವಷ್ಟು ಸಾಮಾನುಗಳನ್ನ ಸುಮಾರು ಒಂದು ಐದು ಐದೂವರೆ ಸಾವಿರ ರೂಪಾಯಿದು ಎಲ್ಲ ಒಮ್ಮೆಲೆ ಹಾಕೊಂಡು ತಗೊಂಡು ಬರ್ತೀವಿ. ಪ್ರತಿ ತಿಂಗಳು ಅದೇ ಅಂಗಡಿಗೆ ಹೋಗ್ತೀವಿ. ಪ್ರತಿ ತಿಂಗಳ ತಿಂಗಳಾನುಗಟ್ಲೆ ಆಗುವಂತ ಎಲ್ಲಾ ಸಾಮಾನುಗಳನ್ನ ನಮ್ಮ ಮನೆಗೆ ತಗೊಂಡು ಬರ್ತೀವಿ ನಾವು. ಆದ್ರೆ ಆ ಅಂಗಡಿಯವ್ರು ನಮ್ಗ ಯಾವಾಗ್ಲೂ ಇವ್ರು ಬರ್ತಾರ ಖಾಯಂ ನಮ್ಗೆ ಗಿರಾಕಿ ಅಂತ ತಿಳ್ಕೊಂಡು ನಮಗೇನ್ ಅವ್ರು ಒಂದ್ ಹತ್ತು ರೂಪಾಯಿ ಕಮ್ಮಿ ಕೊಡುದಿಲ್ಲ. ಅವರು ನಮಗೇನ್ ಒಂದ್ ಹತ್ತು ರೂಪಾಯಿ ಕಮ್ಮಿ ಕೊಡುದಿಲ್ಲ. ಅಥವಾ ಐದು ಸಾವಿರದ ಆರ್ನೂರ ಮೂವತ್ತು ರೂಪಾಯಿ ಆಗಿತ್ತಂದ್ರೆ ಮ್ಯಾಗಿನ ಮೂವತ್ತು ರೂಪಾಯಿ ಕೂಡ ಅವ್ರು ಬಿಡುದಿಲ್ಲ. ಏನ್ರಿ? ಆಮೇಲೆ ಇನ್ನು ಕೆಲವು ನೋಡ್ರಿ ಪದಾರ್ಥಗಳು ಟಿವಿ ಒಳಗ ಅಲ್ಲೇ ಇಲ್ಲೇ ಪೇಪರ್ನಾಗ ಅಡ್ವರ್ಟೈಸ್ ಬರ್ತಾವ. ಆಮೇಲೆ ಇನ್ನೊಂದ್ ಹೇಳ್ತಾರ, ಮತ್ತೊಂದ್ ಹೇಳ್ತಾರ, ಪ್ರಚಾರಗಳನ್ನ ಮಾಡ್ತಾರಲ್ಲ, ಅಡ್ವರ್ಟೈಸ್ ಮಾಡ್ತಾರ ನೋಡ್ರಿ. ನೀವ ಒಂದ್ ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಂಡು ಪ್ರಾಮಾಣಿಕವಾಗಿ ಥಿಂಕ್ ಮಾಡ್ರಿ. ಟಿವಿ ಒಳಗ ಅವ್ರ ಏನ್ ಪ್ರಚಾರ ಮಾಡ್ತಾರಲ್ಲ ವಸ್ತುಗಳನ್ನ, ಅಥವಾ ಒಂದು ಸೋಪ್ ಬಗ್ಗೆ ಆಗ್ಲಿ, ಒಂದು ಮುಖಕ್ಕೆ ಹಚ್ಚುಕೊಳ್ಳೋ ಕ್ರೀಮ್ ಬಗ್ಗೆ ಆಗ್ಲಿ, ಅಥವಾ ಟೂತ್ ಪೇಸ್ಟ್ ಬಗ್ಗೆ ಆಗ್ಲಿ, ಯಾವುದ್ರ ಬಗ್ಗೆ ಆಗ್ಲಿ ಪ್ರಚಾರ ಮಾಡ್ತಾರ. ದೊಡ್ಡ ದೊಡ್ಡ ಸಿನಿಮಾ ಆಕ್ಟರ್ಗಳು ಪ್ರಚಾರ ಮಾಡ್ತಾರ. ನನಗನ್ಸಿದ್ದು ಹೇಳ್ತೀನಿ ನಾನು, ಪ್ರಾಮಾಣಿಕವಾಗಿ ನನಗನ್ಸಿದ್ದು ಹೇಳ್ತೀನಿ. ನನಗನ್ಸಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ. ಖಂಡಿತವಾಗ್ಲೂ ಆ ವಸ್ತುಗಳನ್ನ, ಆ ಸಾಮಾನುಗಳನ್ನ ಆ ಪ್ರಚಾರ ಮಾಡ್ತಕ್ಕಂತ ಸಿನಿಮಾ ನಟ ನಟಿಯರು ಬಳಸಂಗಿಲ್ಲ ನೋಡ್ರಿ. ದಿನಂಪ್ರತಿ ತಾವು ಬಳಸಂಗಿಲ್ಲ ಅವರು, ನಮಗ್ ಹೇಳ್ತಾರ ಬಳಸ್ರಿ ಅಂತ. ಯಾಕಂದ್ರ ಅವರಿಗೆ ಆ ಕಂಪನಿಯವರು ಲಕ್ಷಾಂತರ ದುಡ್ಡು ಕೊಡ್ತಾರ.
ನಾವೇನ್ ಮಾಡ್ತೀವಿ, ಏ ನಮ್ಮ ಆ ಹೀರೋ ಹೇಳ್ಯಾನ, ಈ ಹೀರೋ ಹೇಳ್ಯಾನ, ಆ ಹೀರೋಯಿನ್ ಅದನ್ನ ಹೇಳ್ಯಾಳ, ಈ ಹೀರೋಯಿನ್ ಅದನ್ನ ಬಳಸ್ತಾಳ, ಅದಕ್ಕೆ ನಾವು ಅದನ್ನ ಬಳಸ್ಬೇಕು. ನಾವೆಷ್ಟು ಬುದ್ಧು ಅದೀವಿ ಅಂದ್ರ ಅದನ್ನು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗ್ಲು ಯಾವ ವಸ್ತುಗಳನ್ನ ತುಂಬಾ ಚೆನ್ನಾಗಿದಾವು, ನೀವ್ ಇದನ್ನ ತಗೊಳ್ರಿ ಬಳಸ್ರಿ ಅಂತ ಏನ್ ಅವ್ರು ಹೇಳ್ತಾರಲ್ಲ ಹೀರೋ ಹೀರೋಯಿನ್ಗಳು, ನನಗ್ ತಿಳಿದ ಮಟ್ಟಿಗೆ ದಯವಿಟ್ಟು ಹೇಳ್ತೀನಿ, ಪ್ರಾಮಾಣಿಕವಾಗಿ ಹೇಳಿಕ್ಕೆ ಇಷ್ಟಪಡ್ತೀನಿ, ಬಹುತೇಕ ಮೋಸ್ಟ್ಲಿ ದಿನಂಪ್ರತಿ ಆ ವಸ್ತುಗಳನ್ನ ಅವರೇ ಬಳಸಂಗಿಲ್ಲ. ಆದ್ರೆ ಇದನ್ನ ಜನ ಅರ್ಥ ಮಾಡ್ಕೊಳಂಗಿಲ್ಲ. ಟಿವಿಯಾಗ ಬಂದಾತೆ, ಹೀರೋಗಳು ಹೇಳ್ಯಾರ, ಹೀರೋಯಿನ್ಗಳು ಹೇಳ್ಯಾರ, ಕ್ರಿಕೆಟ್ ಪ್ಲೇಯರ್ಸ್ ಹೇಳ್ಯಾರ, ದೊಡ್ಡ ದೊಡ್ಡ ಪ್ಲೇಯರ್ಸ್ ಹೇಳ್ಯಾರ, ಅವ್ರು ಹೇಳ್ಯಾರ, ಇವ್ರು ಹೇಳ್ಯಾರ ಅಂತ ತಿಳ್ಕೊಂಡು ತಗೊಂಡು ಉಪಯೋಗ ಮಾಡ್ತಾರ ವಿನಃ ಅದು ಎಷ್ಟ್ರ ಮಟ್ಟಿಗೆ ಚಲೋ ಅದ, ಎಷ್ಟ್ರ ಮಟ್ಟಿಗೆ ಅದು ನಮಗ ಸಹಾಯ ಅದ, ನಮ್ಮ ದೇಹಕ್ಕೆ ಅದರಿಂದ ಎಷ್ಟ್ರ ಮಟ್ಟಿಗೆ ಲಾಭ ಅದ, ಅದ್ರಾಗ ಏನೇನ್ ಕಂಟೆಂಟ್ಸ್ ಅದಾವು, ಅವು ಎಷ್ಟ್ರ ಮಟ್ಟಿಗೆ ನಮ್ಮ ದೇಹಕ್ಕೆ ಹೆಲ್ಪ್ ಮಾಡ್ತಾವ ಅನ್ನೋದ್ರ ಯಾವ ಲಕ್ಷಣ ಕೊಡುದಿಲ್ಲ. ನಾವು ಕಣ್ಣು ಮುಚ್ಚಿ ಉಪಯೋಗ ಮಾಡ್ತೀವಿ. ಇದು ಒಂದು ಇಂಡಸ್ಟ್ರಿ. ಮಾರ್ಕೆಟ್ನ್ಯಾಗ ಹೋಗಿ ತಗೊಂಡು ಬರುವುದು ಒಂದು ಇಂಡಸ್ಟ್ರಿ. ಆದ್ರೆ ಇದೆಲ್ಲದಕ್ಕೂ ಭಿನ್ನವಾಗಿ, ಇದೆಲ್ಲಕ್ಕೂ ವಿಶೇಷವಾಗಿ, ಇದೆಲ್ಲಕ್ಕೂ ಹೆಚ್ಚು ಇತ್ತೀಚೆಗೆ ಲೇಟೆಸ್ಟ್ ಆಗಿ ಕ್ಲಿಕ್ ಆಗ್ತಾ ಇರ್ತಕ್ಕಂತಹ ಒಂದು ಇಂಡಸ್ಟ್ರಿ ಐತಿ. ಅದು ಯಾವ್ದಪ್ಪ ಅಂದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ, ಅಥವಾ ಅದಕ್ಕ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಹೇಳ್ತಾರ. Multi level marketing, M L M ಅಂತ ಹೇಳ್ತಾರ. ಆದ್ರೆ ಏನಾಗಿಬಿಟ್ಟದ ಜನರ ತಿಳುವಳಿಕೆ ಅಂತಂದ್ರ, ಯಾವುದು ಚಲೋ ಐತ್ ನೋಡ್ರಿ ಅದಕ್ಕ ಸುಮಾರು ಅನ್ನಕತ್ಯಾರ, ಯಾವುದು ಸುಮಾರು ಐತ್ ನೋಡ್ರಿ ಅದಕ್ಕ ಚಲೋ ಅಂತ ಬೆನ್ನತ್ಯಾರ. This is wonder of this universe, this is wonder of this system. ಜನರ ತಿಳುವಳಿಕೆ ಮಟ್ಟ ಯಾವ ರೀತಿ ಇದೆ ಅಂತಂದ್ರ, ನಾನು ಜನರನ್ನ ಟೀಕಾ ಮಾಡ್ತಾ ಇಲ್ಲ, ಸ್ವಲ್ಪ ವಿಚಾರ ಮಾಡ್ಬೇಕು. ಯಾವುದು ನಿಜವಾಗ್ಲೂ ಚಲೋ ಐತೆ ಅದನ್ನ ಯಾರು ಬಳಸುವುದಿಲ್ಲ, ಅದನ್ನ ಯಾರು ಫಾಲೋ ಮಾಡುದಿಲ್ಲ ಬಹಳ ಮಂದಿ. ಯಾವ್ದು ಕೆಟ್ಟ ಐತಿ ನೋಡ್ರಿ, ಯಾವ್ದು ಸುಮಾರು ಐತಿ ನೋಡ್ರಿ, ಅದನ್ನ ಫಾಲೋ ಮಾಡ್ತಾರ, ಅದನ್ನೇ ಆಯ್ಕೆ ಮಾಡ್ಕೊಂತಾರ. ಸಿಗರೇಟ್ ಪ್ಯಾಕೆಟ್ ಮ್ಯಾಗ ಇಂಜೂರಿಯಸ್ ಟು the health ಅಂತ ಬರ್ದಿದ್ರು ಅದನ್ನ ತಗೊಂಡ್ ಸೇರ್ತಾರ.
ಸರಾಯಿ ಬಾಟ್ಲಿಗಳ ಮೇಲೆ ಇದು ಪ್ರಾಣವನ್ನೇ ತಗೋಬಹುದು, ತುಂಬಾ ಅಪಾಯಕಾರಿ ಅಂತ ಬರ್ದಿದ್ರು ಕೂಡ ಅದನ್ನ ತಗೊಂಡು ಕುಡಿತಾರ. ಒಬ್ರು ಯಾರೋ ಹೀರೋ ಅಥವಾ ಹೀರೋಯಿನ್ ಹೇಳಿದ್ರ ಅಂತ ತಿಳ್ಕೊಂಡು ಒಂದು ವಸ್ತುವನ್ನ ಖರೀದಿ ಮಾಡ್ತಾರ. ಆದರೆ ಯಾವುದೇ ಟಿವಿಯಲ್ಲಿ ಪ್ರಚಾರ ಬರದೆ ಕೇವಲ ಜನರ ಬಾಯಿಯಿಂದ ಬಾಯಿಗೆ ಬಾಯಿಯಿಂದ ಬಾಯಿಗೆ ಪ್ರಚಾರವನ್ನ ಪಡಿತಾ ಇರ್ತಕ್ಕಂತಹ, ನಿಜವಾಗಲೂ ಉಪಯುಕ್ತವಾಗಿರ್ತಕ್ಕಂತಹ, ಆರೋಗ್ಯವಂತವಾಗಿರ್ತಕ್ಕಂತಹ, ಆರೋಗ್ಯಕ್ಕೆ ಸಹಾಯ ಮಾಡುವಂತಹ ಪದಾರ್ಥಗಳನ್ನ ಬಹಳ ಜನ ಇಷ್ಟಪಡಲ್ಲ. ನಮಗ್ ಕೇಳ್ತಾರೆ, ಏನ್ರಿ ನಿಮ್ ಡಿಎಕ್ಷನ್ ಟಿವ್ಯಾಗ ಅದು ಇದು ಪ್ರಚಾರ ಬರಂಗಿಲ್ಲಲ್ರಿ, ಅಡ್ವರ್ಟೈಸ್ ಹಾಕಿಸ್ಬೇಕಿಲ್ರಿ ನೀವು, ಯಾರಿಗೆ ಗುರ್ತಾಗ್ಬೇಕ್ರಿ ಹಿಂಗಾದ್ರ? ಯಾರಿಗೆ ಗುರ್ತ ಇಲ್ರಿಪ್ಪ ಬಾಳ ಮಂದಿಗೆ. ಈಗ ನೀವ್ ಹೇಳಿದ್ರಷ್ಟ ಗುರ್ತ್ ನೋಡ್ ನಮಗ, ಟಿವ್ಯಾಗ ಅಲ್ಲೇ ಇಲ್ಲಿ ಹಾಕಿದ್ರೆ ಚಲೋ ಆಗುದಿಲ್ಲೇನ್ರಿ? ಆದ್ರೆ ಅವರಿಗೆ ಬೇರೆ ಬೇರೆ ರೀತಿಯ ಸಿಸ್ಟಮ್ಗಳದಾವ ಇಲ್ಲಿ. ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂತಂದ್ರೆ ಏನಪ್ಪಾ ಅಂದ್ರೆ ಇದ್ರದೊಂದು ಸಿಸ್ಟಮ್ ಐತಿ. ಏನಂದ್ರೆ ಇವ್ರು ಪ್ರಚಾರ ಮಾಡಲ್ಲ, ಅಡ್ವರ್ಟೈಸ್ ಮಾಡಲ್ಲ, ಟಿವಿ ಪ್ರಚಾರ ಮಾಡಲ್ಲ, ಪೇಪರ್ನ್ಯಾಗ ಹಾಕ್ಸಲ್ಲ, ಅಲ್ಲಿ ದುಡ್ಡು ಖರ್ಚು ಮಾಡಲ್ಲ ಇವರು. ಆ ಟಿವಿಗೆ ಅಡ್ವರ್ಟೈಸಿಗೆ, ಪತ್ರಿಕೆ ಅಡ್ವರ್ಟೈಸಿಗೆ ಮಾಡ್ತಕ್ಕಂಥ ಖರ್ಚು ಏನ್ ಮಾಡ್ತಾರಲ್ಲ, ಆ ಹಣವನ್ನ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ. ನಿಮಗೆ ಆಗ ಹೇಳಿದ್ನಲ್ಲ, ಒಂದ್ ಕಡೆ ಮಾರ್ಕೆಟ್ನ್ಯಾಗ ನಾವು ಪ್ರತಿ ತಿಂಗಳು ಖರೀದಿ ಮಾಡ್ತೇವಪ್ಪ, ಒಂದ್ ದೊಡ್ಡ ಫುಡ್ ಬಾಸ್ಕೆಟ್ನ್ಯಾಗ, ಹಾ ದೊಡ್ಡ ಮಾಲ್ನ್ಯಾಗ ನಾವು ಪರ್ಚೇಸ್ ಮಾಡ್ತಾ ಇರ್ತೀವಿ ಮಂತ್ಲಿ. ಅಲ್ಲಿ ಐದ್ ಐದೂವರೆ ಸಾವಿರ ರೂಪಾಯಿ ಮಾಲ್ ತಗೊಂತೀವಿ, ಅವ್ರೇನ್ ನಮಗ್ ಹತ್ತು ರೂಪಾಯಿ ಬಿಡುದಿಲ್ಲ ಅಂತ ಹೇಳಿದ್ನಲ್ಲ ನಿಮಗ. ಆದ್ರೆ ನಮ್ಮ ಕಂಪನಿ ಒಳಗ ಹಂಗಲ್ಲ, ಇದ್ರದ್ದೊಂದು ಸಿಸ್ಟಮ್ ಬೇರೆ. ಇದನ್ನ ಪ್ರಚಾರ ಮಾಡಂಗಿಲ್ಲ, ಟಿವಿ ಒಳಗ ಅಡ್ವರ್ಟೈಸ್ ಕೊಡಂಗಿಲ್ಲ, ಅಡ್ವರ್ಟೈಸ್ ಮಾಡಕ್ ರೊಕ್ಕ ಖರ್ಚು ಮಾಡಂಗಿಲ್ಲ, ಏನಿಲ್ಲ. ಅದೆಲ್ಲಾ ಖರ್ಚನ್ನ ವಾಪಸ್ ನಮಗೆ ಕೊಡ್ತದೆ. ನೀವು ಸುಮಾರು ಐದು ಸಾವಿರ ರೂಪಾಯಿದ್ದು ನೀವು ಪ್ರತಿ ತಿಂಗಳ ಅಂಗಡಿ ಒಳಗೆ ತಗೊಂಡ್ರೆ ನಿಮಗೊಂದ್ ಹತ್ತು ರೂಪಾಯಿನೂ ಕೊಡಲ್ಲ ಅಂತ ಹೇಳಿದ್ ನಾನು. ಆದ್ರೆ ನಮ್ಮ ಡಿ ಎಕ್ಸ್ ಎನ್ ಕಂಪನಿ ಒಳಗೆ ನೀವು ಬಳಸ್ತಕ್ಕಂತ ಪ್ರತಿನಿತ್ಯ ನಿಮ್ಮ ಮನೆಗೆ ಬಳಸ್ತಕ್ಕಂಥ ಪದಾರ್ಥಗಳು, ಟೂತ್ ಪೇಸ್ಟು, ಟೂತ್ ಪೌಡರ್ ಅಥವಾ ಟೂತ್ ಬ್ರಷ್, ಸೋಪು, ಆ ಚಹಾ ಪುಡಿ, ಕಾಫಿ ಪುಡಿ, ಆಮೇಲೆ ಅಡಿಗೆ ಎಣ್ಣೆ, ಬಹಳ ಅದಾವ ಇಂಥ ಪದಾರ್ಥಗಳನ್ನ ಅಲ್ಲಿ ತಗೊಂಡು ಬರುವುದ. ನಿಮ್ಮ ನಮ್ಮ ಕಂಪನಿ ಒಳಗೆ ನೀವೇನಾದ್ರೂ ಇವನ್ನೆಲ್ಲ ಪರ್ಚೇಸ್ ಮಾಡಿದ್ರ ಅಲ್ಲೇ ಇರ್ತಕ್ಕಂಥ ಪ್ರಾಡಕ್ಟ್ಗಳಿಗಿಂತಲೂ ನಮ್ಮ ಪ್ರಾಡಕ್ಟ್ಗಳು ಅತ್ಯಂತ ಪರಿಶುದ್ಧವಾಗಿರ್ತಾವು, ಅತ್ಯಂತ ಆರೋಗ್ಯಕರವಾಗಿರ್ತಾವು, ಔಷಧೀಯ ಗುಣಗಳನ್ನ ಹೊಂದಿರ್ತಾವು. ಜೊತೆಗೆ ಮತ್ತೆ ನಿಮಗೊಂದು ಐದು ಸಾವಿರ ರೂಪಾಯಿಕ ಸರು ಸಾಧಾರಣ ಏನಿಲ್ಲಪ್ಪ ಅಂದ್ರೂ ಕೂಡ ಒಂದು ನಾಲ್ಕುನೂರು ರೂಪಾಯಿರ, ಒಂದು ಮುನ್ನೂರಿಂದ ನಾಲ್ಕುನೂರು ರೂಪಾಯಿರ ನಿಮಗ ಉಳಿತಾಯ ಆಗ್ತದ, ಮನಿ ಬ್ಯಾಕ್ ಆಗ್ತದ. ಅಂದ್ರ ಬೋನಸ್ ಸಿಗ್ತದ ನಿಮಗ. ಪ್ರತಿ ತಿಂಗಳ ಒಂದ್ ಐದ್ ಸಾವಿರ ರೂಪಾಯಿ ನೀವು ಖರೀದಿ ಮಾಡಿದ್ರಿ ಅಂದ್ರ ಮುನ್ನೂರಿಂದ ನಾನೂರು ರೂಪಾಯಿ ನಿಮಗ ಬೋನಸ್ ಕೊಡ್ತದ ವಾಪಸ್ ಕಂಪನಿ ನಿಮಗ.
ಒಳ್ಳೆಯ ಪ್ರಾಡಕ್ಟ್ಗಳನ್ನ ಕೊಡುವುದು ಅಲ್ಲದೆ ಮಾರ್ಕೆಟ್ನಾಗ ಏನ್ ಸಿಗ್ತಾವಲ್ಲ ಪ್ರಾಡಕ್ಟ್ಗಳು, ಅವೆಲ್ಲದಕ್ಕಿಂತಲೂ ಅತ್ಯುತ್ತಮವಾದ ಪ್ರಾಡಕ್ಟ್ಗಳು. ಅವುಗಳ ಬಗ್ಗೆ ನಾವು ವಿಶೇಷವಾಗಿ ಎತ್ತಿ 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 ಹೇಳ್ತೀನಿ ಮುಂದಿನ ದಿನಮಾನಗಳಲ್ಲಿ. ಆ ಪ್ರಾಡಕ್ಟ್ಗಳಿಗಿಂತಲೂ ನಮ್ಮ ಪ್ರಾಡಕ್ಟ್ಗಳು ಚಲೋ ಇರ್ತಾವು. ಇದು ಒಂದೇ ಲಾಭ. ಎರಡನೇ ಲಾಭ ಏನಂದ್ರೆ ಒಂದು ಮುನ್ನೂರರಿಂದ ನಾನೂರು ರೂಪಾಯಿ ನಿಮಗೆ ವಾಪಸ್ ಬರ್ತದೆ. ಇದಕ್ಕೆ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಅಂತಾರ. ಮತ್ತೆ ನೀವೇನು ಒಂದ್ ಐದ್ ಆರ್ ಸಾವಿರ ರೂಪಾಯಿ ತಗೋತಿರಲ್ಲ, ಇದೇ ರೀತಿ ನೀವೀಗ ಬೇರೆದವ್ರಿಗೆ ಏನಾರ ಹೇಳಿದ್ರಪ್ಪ ಅಂತಂದ್ರೆ, ಆ ಫುಡ್ ಬಾಸ್ಕೆಟ್ನಾಗ ಅಲ್ಲೇ ಆ ಮಾಲ್ನಾಗ ಚಲೋ ಸಿಗ್ತಾವ್ರಿ ಐಟಮ್ ಅಂತ ಹೇಳಿದ್ರ, ಅವ್ರ ಅಲ್ಲಿ ಹೋಗಿ ಖರೀದಿ ಮಾಡಿದ್ರೆ ಅವರು ಒಂದ್ ಹತ್ತು ರೂಪಾಯಿ ಕೊಡಂಗಿಲ್ಲ ನಿಮಗ ಅಂಗಡಿಯವರು. ಮತ್ತೆ ಇವ್ರೇನ್ ನೀವ್ ಯಾರಿಗೆ ಹೇಳಿರ್ತಾರಲ್ಲ, ಅಡ್ವರ್ಟೈಸ್ ಮಾಡಿರ್ತೀರಿ ನೋಡಿ, ನೀವು ಹೇಳಿ ಚಲೋ ಅದಾವ ಅಲ್ಲಿ ತಗೊಳ್ರಿ ಅಂತ, ಅವರು ನಿಮಗೇನು ಒಂದ್ ಹತ್ತು ರೂಪಾಯಿ ಕೊಡಂಗಿಲ್ಲ. ಆದ್ರೆ ಇಲ್ಲಿ ನಮ್ಮ ಕಂಪನಿ ಒಳಗ ನೀವು ತಗೊಂಡ್ರಿ ಅಂದ್ರೆ ನಿಮಗೊಂದು ಮುನ್ನೂರ್ ನಾನೂರು ರೂಪಾಯಿ ಉಳಿತದ. ಅದೇ ತರ ಇನ್ನೊಬ್ರು ಯಾರ ಒಂದ್ ಐದ್ ಹತ್ತು ಸಾವಿರ ರೂಪಾಯಿ ತಿಂಗಳ ತಗೊಳ್ಳೋರಿದ್ರು ಅವರಿಗೆ ನಮ್ಮ ಈ ಡಿಎಕ್ಷನ್ ಪ್ರಾಡಕ್ಟ್ ಗಳನ್ನ ಅವ್ರಿಗೆ ಕೊಡಿಸಿದ್ರಪ್ಪ ಅಂತಂದ್ರ, ನೀವು ನಿಮ್ಮ ಹೆಸರಲ್ಲಿ ಅವ್ರಿಗೆ ಕೊಡಿಸಿದ್ರಪ್ಪ ಅಂತಂದ್ರ ನಿಮ್ಗೆ ಅಲ್ಲಿ ಒಂದು ಮತ್ತೊಂದ್ ನಾಲ್ಕೈದು ನೂರು ರೂಪಾಯಿ ಉಳಿತಾವ್. ಯಾರು ಕೊಡ್ತಾರ್ರಿ? ಕೊಡ್ತಾರ ನಿಮ್ಗೆ ಯಾರಾದ್ರೂ? ಹತ್ತು ರೂಪಾಯಿ ಕೊಡುವುದಿಲ್ಲ ಯಾರು. ಇಲ್ಲಿ ಇದಕ್ಕೆ ಏನಂತಾರಂದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಅಂತ ಹೇಳ್ತಾರೆ. ಇದು ಅಮೇರಿಕಾದೊಳಗ ಸುಮಾರು ನೂರು ವರ್ಷಗಳ ಹಿಂದನ ಆರಂಭ ಆಗಿದೆ. ಇದು ನೂರ್ ನೂರ ಇಪ್ಪತ್ತು ವರ್ಷ ಹಿಂದನೆ ಅಮೆರಿಕಾದಂತ ರಾಷ್ಟ್ರಗಳಲ್ಲಿ ಈ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ ಚಾಲು ಆಗ್ಯದ. ಬಟ್ ಇಂಡಿಯಾದೊಳಗಿಲ್ಲ. ಕೆಲವೊಂದು ಬಂದವು, ಅವೆಲ್ಲ ಏನಪ್ಪಾ ಅಂದ್ರೆ ಮೋಸ ಮಾಡಿ ಹೋಗಿಬಿಟ್ಟಾವ್ ಕೆಲವು. ಕೆಲವೊಂದು ಇನ್ನೂ ಅದಾವು, ಎಲ್ಲಾನು ಸುಮಾರು ಇರಂಗಿಲ್ಲ, ಬಹಳಷ್ಟು ಸುಮಾರಿದ್ವು. ಹಿಂಗಾಗಿ ಏನಾಗ್ಯದ, ಜನ ಈ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ ಅನ್ನ ನಂಬುದಿಲ್ಲ ಬಹಳ ಜನ. ಏ ಇವ್ರು ಮೋಸ ಮಾಡ್ತಾರ ಅಂತ ತಿಳ್ಕೊಂಡಾರ. ಬಟ್ ನಮ್ಮ ಕಂಪನಿಯಲ್ಲಿ, ಡಿ ಎಕ್ಸ್ ಎನ್ ಕಂಪನಿಯಲ್ಲಿ ಆ ರೀತಿ ಯಾವುದೇ ಮೋಸ ಇಲ್ಲ. ದಯವಿಟ್ಟು ನಿಮಗೆ ಏನಾದ್ರೂ ಡೌಟ್ಸ್ ಇದ್ರೆ ಯಾವಾಗ ಬೇಕಾದ್ರೂ ತಾವು ಕೇಳಬಹುದು, ಅನುಮಾನವನ್ನ ಪರಿಹರಿಸಿಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿರ್ಲಿಲ್ಲ ಆಗಿದ್ರಿ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ sir. Thank you sir, thank you.